ನಮಸ್ತೆ. ಅಂಕಲ್ ಜೊತೆ ಮಾತನಾಡಿ ಕಾಲ್ ಕಟ್ ಮಾಡಿದೆ. ಅಗಸ್ತ್ಯ ಶಾರ್ಟ್ಸ್ ಮತ್ತು ಟೀ ಶರ್ಟ್ನಲ್ಲಿ ಬಂದ. ನನಗೆ ಹೊಸಬನ ಥರ ಕಂಡ. ನಿಜ ಹೇಳಬೇಕಂದ್ರೆ ಈ ವ್ಯತ್ಯಾಸ ಇರೋದು ನನ್ನ ಕಣ್ಗಳಲ್ಲಿ. ಅವನು ನನ್ನ ಪಕ್ಕದಲ್ಲಿ ಡೈನಿಂಗ್ ಟೇಬಲ್ ಮುಂದೆ ಕೂತ. ನಾವಿಬ್ಬರಿಗೂ ಊಟ ಬಡಿಸಿದ್ದು ಅವನೇ. ಸೈಲೆಂಟಾಗಿ ತಿಂತಿದ್ದ. ಏನಾಯ್ತು ನಿನಗೆ ಅಂತ ನಾನು ಕೇಳಿದೆ. ನಾನು ಕೇಳಿದ್ದಕ್ಕೆ ಉತ್ತರ ಕೊಡದೆ, ಹಸ್ವಾಗ್ತಿದೆ ಅಂದೆಲ್ಲ, ತಿನ್ನು ಅಂತ ನನ್ನತ್ತ ಒಮ್ಮೆ ನೋಡಿ ಮತ್ತೆ ತಿನ್ನಲು ಶುರು ಮಾಡ್ದ. ನನ್ನ ಕೈಗೆ ಪೆಟ್ಟಾಗಿದೆ, ತಿನ್ನೋಕ್ಕಾಗಲ್ಲ ಅಂತ ಹೇಳಿ ಮಣಿಕಟ್ಟಿನ ಹತ್ರ ಇದ್ದ ಟೀ ಶರ್ಟನ್ನು ಕೈವರೆಗೆ ಎಳೆದುಕೊಂಡೆ. ಈಗ ನಿನಗೆ ತಿನ್ನಿಸ್ಬೇಕಾ ಅಂತ ಕಣ್ಣೆತ್ತಿ ನನ್ನನ್ನೇ ನೋಡ್ತಾ ಕೇಳ್ದ. ಹೌದು ಅನ್ನೋ ಹಾಗೆ ತಲೆ ಆಡಿಸ್ದೆ. ಚಮಚದಲ್ಲಿ ಅನ್ನ ತಗೊಂಡು ನನಗೆ ತಿನ್ನಿಸ್ತಾ, ಓಹೋ, ಇವರು ಕೈಯಲ್ಲಿ ತಿಂತಾ ಇಲ್ವಲ್ಲ, ಆದರೆ ಇದಕ್ಕೋಸ್ಕರ ನಾನು ಯಾಕೆ ತಿನ್ನಿಸ್ಕೋಬೇಕು? ಅವ್ನು ತಿನ್ನಿಸಿದ್ದನ್ನು ತಿಂದು ನಾನು ಹೇಗೋ ತಿಂತೀನಿ, ನೀನು ತಿನ್ನು ಅಂತ ಹೇಳಿದೆ. ಹಿಡಿ ಅಂತ ಹೇಳಿ ಒಂದೊಂದಾಗಿ ತಿನ್ನಿಸ್ತಲೇ ಇದ್ದ. ನನ್ನ ಹೊಟ್ಟೆ ತುಂಬ ಹೋಗಿತ್ತು. ಹೇಗೋ ತಪ್ಪಿಸ್ಕೊಂಡಿದ್ದು ಸೋಫಾದಲ್ಲಿ ಹೋಗಿ ಕೂತೆ. ಫೋನ್ ನೋಡ್ತಾ ಆರಾಮಾಗಿ ತಿಂದು ಎದ್ದು ಹತ್ತಿರ ಬಂದು, ಇದೇ ನಿನ್ನ ರೂಮ್ ನೋಡು ಅಂತ ಒಂದು ರೂಮ್ ತೋರಿಸ್ದ. ನನಗೆ ಈ ರೂಮ್ ಇಷ್ಟ ಆಗಲಿಲ್ಲ, ಮೇಲಿರೋ ರೂಮ್ ಇಷ್ಟ ಆಯಿತು. ಅವನು ನನ್ನನ್ನೇ ನೋಡ್ದ. ನನಗೇನು ಸಮಸ್ಯೆ ಇಲ್ಲ ಅಂತ ನಾನು ಹೇಳಿದೆ. ಬೇರೇನು ಮಾತಾಡದೆ ಮೇಲ್ ನಡೆದ. ನಿಧಾನವಾಗಿ ನಾನು ಅವನನ್ನು ಹಿಂಬಾಲಿಸ್ದೆ. ಆಗ ಗಮನಿಸಿರಲಿಲ್ಲ, ಆದರೆ ರೂಮ್ ತುಂಬ ಚೆನ್ನಾಗಿದೆ. ಅದೇ ವಿಷಯವನ್ನು ನಾನು ಅವನಿಗೆ ಹೇಳಿದೆ. ಅವನೇನು ಮಾತಾಡದೆ ಬೆಡ್ ಮೇಲೆ ಬಿದ್ದ. ನಂಗೆ ಸ್ವಲ್ಪ ಭಯ ಆದರೂ ಹಠದಿಂದ ಅವನ ಪಕ್ಕದಲ್ಲಿ ಸ್ವಲ್ಪ ದೂರದಲ್ಲಿ ಮಲಗಿದೆ. ಮೊಬೈಲ್ ಓಪನ್ ಮಾಡಿ ನೋಡ್ತಾ ಇದ್ದ. ಅವನ ವಿಚಿತ್ರ ವರ್ತನೆಗೆ ನನಗೆ ಸಿಟ್ಟು ಬರ್ತಿತ್ತು. ಸರ್ ಅಂತ ಕರೆದೆ. ಹ್ಞೂ ಅಂತ ನಿಧಾನವಾಗಿ ಹೇಳ್ದ. ಏನಾಯ್ತು ನಿಮಗೆ? ಏನೂ ಆಗಿಲ್ಲ. ಹಾಗೆ ನೋಡಿದ್ರೆ ಈ ಗೌರವ ಯಾಕೆ ಅಂತ ನನ್ನತ್ತ ತಲೆ ತಿರುಗಿಸಿ ನೋಡ್ದ. ನೀವು ಹೀಗಿರೋದು ನನಗೆ ಇಷ್ಟ ಆಗ್ತಿಲ್ಲ ಅಂತ ನಾನು ಹೇಳಿದೆ. ಹೀಗಂದರೆ ಅಂತ ಮತ್ತೆ ಮುಖ ತಿರುಗಿಸ್ತಿದ್ದಾಗ ನನ್ನ ಕೈಯಿಂದ ಅವನ ಕೆನ್ನೆಗೆ ಕೈ ಇಟ್ಟು ಅವನ ಮುಖವನ್ನು ನನ್ನತ್ತ ತಿರುಗಿಸ್ಕೊಂಡೆ. ಹಾಗೆ ನನ್ನನ್ನು ನೋಡ್ದ. ನೀನು ಹೀಗಿರೋದು ನನಗೆ ಇಷ್ಟ ಆಗ್ತಿಲ್ಲ ಅಂತ ಹೇಳಿದೆ. ನನ್ನ ನೈಜತೆ ನಿನಗೆ ಇಷ್ಟ ಆಗ್ತಾ ಇಲ್ಲ ಅಲ್ವಾ? ನಿನಗೋಸ್ಕರ ಹೀಗೆ ಹೊಂದ್ಕೊಳ್ತಾ ಇದ್ದೀನಿ ಅಂತ ನಕ್ಕ. ನಾನು ಹಾಗೆ ಹೇಳಿದ್ದೀನಾ ಅಂತ ಕಣ್ಣೀರು ಒರೆಸ್ಕೊಳ್ತಾ ಅಳುವ ಧ್ವನಿಯಲ್ಲಿ ಹೇಳಿದೆ. ಹೇ, ಈಗ ಯಾಕೆ ಅಳ್ತಿದ್ಯಾ? ನೀನು ಬಯಸಿದ್ದೇ ಇದ್ನಲ್ವಾ ಅಂತ ನನ್ನ ಕೆನ್ನೆ ಮೇಲೆ ಇಳಿತಿದ್ದ ಕಣ್ಣೀರನ್ನು ಒರೆಸಲು ಕೈ ಹಾಕಿದಾಗ ಅವನ ಕೈಯನ್ನು ತಳ್ಳಿ ಮತ್ತೊಂದು ಕಡೆ ತಿರುಗಿ ಅತ್ತೆ. ನಾನು ಹೇಗಿದ್ರೆ ನಿನಗಿಷ್ಟ ಆಗ್ತೀನೋ ಗೊತ್ತಾಗ್ತಾ ಇಲ್ಲ, ಹೀಗಿರಬೇಕು ಅಂತ ಹೇಳಿದೆಯಲ್ಲ ಅಂತ ನಿಟ್ಟುಸಿರು ಬಿಟ್ಟ. ಹೌದು, ಅವನ ಆ್ಯಟಿಟ್ಯೂಡ್ ಅಂದರೆ ನನಗೆ ಇಷ್ಟ ಇರಲಿಲ್ಲ, ಈಗಲ್ಲ, ಒಂದು ಕಾಲದಲ್ಲಿ. ಅವನಲ್ಲಿ ಸೂಕ್ಷ್ಮತೆ ನೋಡಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಈಗ ಯಾಕೆ ಅದು ಇಷ್ಟ ಆಗ್ತಾ ಇಲ್ವೋ ಗೊತ್ತಿಲ್ಲ. ಅವನು ಮೊದಲಿದ್ದ ಹಾಗೆ ಇದ್ರೇ ಚೆನ್ನಾಗಿದೆ ಅಂತ ಅನ್ನಿಸ್ತಿದೆ. ನಿಧಾನವಾಗಿ ಅವನ ಕೈ ನನ್ನನ್ನು ಸುತ್ಕೊಂತು. ನಾನು ಅವನಿಗೆ ಕರಗಲಿಲ್ಲ.
ಸೊನಾರಿಟಾ? ಅವನ ಕರೆಯುವಿಕೆಗೆ ನನ್ನ ಮನಸ್ಸಿಗೆ ರೆಕ್ಕೆ ಬಂದ ಹಾಗೆ ಅನ್ನಿಸ್ತು. ತಕ್ಷಣವೇ ಅವನತ್ತ ತಿರುಗಿದೆ. ಓಯ್, ನಿಜ ಹೇಳು, ನಾನು ಆ್ಯಾವ್ರೇಜ್ ಆಗಿರ್ತೀನಾ ಅಂತ ಅವನನ್ನೇ ನೋಡ್ತಾ ಕೇಳಿದೆ. ನಿಧಾನವಾಗಿ ಅವನ ತುಟಿ ಮೇಲೆ ಶುರುವಾದ ನಗು ದೊಡ್ಡದಾಗಿ ಹೋಯಿತು. ನಾನು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡದೆ ಯಾಕೆ ನಗ್ತಿದ್ದೀಯಾ ಅಂತ ಗದರಿದೆ. ನಗೋದು ನಿಲ್ಲಿಸಿ ನನ್ನನ್ನೇ ನೋಡ್ತಿದ್ದ. ಅವನ ನೋಟದಲ್ಲಿ ವ್ಯತ್ಯಾಸ ಗೊತ್ತಾಗ್ತಿತ್ತು ನನಗೆ. ಏನದು ನೋಟ ಅಂತ ನಾನು ಕೇಳಿದೆ. ಏನಿಲ್ಲ ಅಂತ ಹೇಳ್ದ. ಅಲ್ಲ, ನಾನು ಕೇಳಿದ ಪ್ರಶ್ನೆಗೆ ನೀನು ಉತ್ತರನೇ ಹೇಳಿಲ್ಲ ಅಂತ ಮುಖ ಸಪ್ಪೆ ಮಾಡ್ಕೊಂಡು ಕೇಳಿದೆ. ನೀನಿಷ್ಟು ಕ್ಯೂಟಾಗಿ ವರ್ತಿಸಿದ್ರೆ ನನಗೆ ನೀನೇನಾದರೂ ಮಾಡಬೇಕು ಅಂತ ಅನ್ನಿಸ್ತಾ ಇದೆ. ನಿನ್ನಿಷ್ಟ, ನೀನೇ ಯೋಚನೆ ಮಾಡ್ಕೋ ಅಂತ ಕನ್ನಿಂಗ್ ನಗು ನಗು ಶುರು ಮಾಡ್ದ. ಆ ಮಾತಿಗೆ ಕಣ್ಣು ದೊಡ್ಡದು ಮಾಡಿಕೊಂಡು ನೋಡಿ ಆಶ್ಚರ್ಯದಿಂದ ಕೈಯನ್ನು ಬಾಯಿ ಮೇಲೆ ಇಟ್ಕೊಂಡೆ. ವಾವ್ ಅಂತ ಭಯ ಆದ ಹಾಗೆ ಕೂಗಿ ತಕ್ಷಣ ಬೆಡ್ ಇಳಿದ್ಬಿಟ್ಟೆ. ಹೇ, ಏನು ನಿನ್ನ ತರಲೆ, ನನ್ನ ಜಂಪಿಂಗ್ಗೆ ಅವನು ಬೆಚ್ಚಿ ಬಿದ್ದು ಕೂತ. ವಾಹ್, ನಿನ್ನ ಮಾತುಗಳು ಹೀಗಿದೆಯಲ್ಲ ಅಂತ ಬೆಡ್ ಮೇಲಿದ್ದ ಬ್ಲಾಂಕೆಟನ್ನು ಎಳೆದುಕೊಂಡು ಹೋಗಿ ಸೋಫಾದಲ್ಲಿ ಮಲ್ಕೊಂಡೆ. ನಿಜಕ್ಕೂ ನಿನಗೆ ಹುಚ್ಚು ಹಿಡಿದಾಗಿದೆ. ಅವನ ಮಾತುಗಳಲ್ಲಿ ಸೀರಿಯಸ್ನೆಸ್ ಇತ್ತು. ಅದನ್ನು ನಾನು ಯಾಕೆ ಕೇರ್ ಮಾಡಬೇಕು? ಇಲ್ಲಾಂದರೆ ಏನು ಮಾಡ್ಬೇಕು ಹೇಳು? ನಿನ್ನ ಮೇಲೆ ನನಗೆ ನಂಬಿಕೆ ಇಲ್ಲ. ಆ ದೊಡ್ಡ ಬೆಡ್ಗಿಂತ ಈ ಸೋಫಾನೇ ಬೆಟರ್ ಅಂತ ಸೋಫಾದಲ್ಲಿ ಒರಗಿದೆ. ಇಡಿಯಟ್, ಹಾಗಾದರೆ ಇಷ್ಟೊಂದು ದೂರ ಯಾಕೆ ಬಂದೆ? ನಂಬಿಕೆ ಇಲ್ಲ ಅಂದರೆ ಈ ರೂಮ್ನಲ್ಲಿ ಯಾಕಿದೀಯಾ ಅಂತ ಹಲ್ಲು ಕಚ್ಕೊಂಡು ನನ್ನತ್ತ ನೋಡ್ದ. ನಿನ್ನನ್ನು ನೋಡದೇ ಇರಲು ಆಗದೆ ಇಷ್ಟು ದೂರ ಬಂದೆ. ಬೇರೆ ರೂಮ್ನಲ್ಲಿದ್ದರೆ ನಿನ್ನ ಪ್ರೆಸೆನ್ಸ್ ಮಿಸ್ ಮಾಡ್ಕೋತೀನಿ ಅಂತ ಈ ರೂಮ್ನಲ್ಲೇ ಇರ್ತಿದ್ದೀನಿ. ಇನ್ನು ಬೆಡ್ ಮೇಲೂ ಇರಬೇಕು ಅಂದರೆ ಅದಕ್ಕೆ ತುಂಬ ಸಮಯ ಇದೆ. ಈಗಂತೂ ನನ್ನ ಬಾಡಿ ತುಂಬ ಸುಸ್ತಾಗಿದೆ, ನಾನಂತೂ ಮಲಗ್ತೀನಿ ಅಂತ ಮುಖ ಮುಚ್ಕೊಂಡೆ. ಮತ್ತೆ 2 ಕ್ಷಣಗಳು ಕಳೆಯೋ ಅಷ್ಟರಲ್ಲಿ ನಾನು ಗಾಳಿಯಲ್ಲಿದ್ದೆ. ಜೋರಾಗಿ ಕೂಗಿದೆ. ತಕ್ಷಣ ಮುಸುಕು ತೆಗೆದು ನೋಡಿದೆ. ಮಿಸ್ಟರ್ ಅಗತ್ಯ ಅವ್ರ ಕೈಯಲ್ಲಿ ನಾನು ಇದ್ದೆ ಅಂತ ನನಗೆ ಗೊತ್ತಾಯಿತು. ನನ್ನತ್ತ ನೋಡಿ ಬೈದ. ಏನು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ತಿದ್ಯಾ? ನನ್ನ ಜೊತೆ ಅಷ್ಟೊಂದು ಸುಲಭ ಅಲ್ಲ, ನನ್ನ ಕರಾಟೆ ಕೂಡ ಬರುತ್ತೆ ಅಂತ ಕಾಲಿದ್ದ ಕೈಗಳನ್ನ ಆಡಿಸಿ ಗಾಳಿಯಲ್ಲಿ ಪಂಚ್ಗಳನ್ನ ಹಾಕಿದೆ. ಈಗ ನೀನು ಸುಮ್ಮನೆ ಇರಲಿಲ್ಲ ಅಂದರೆ ನೀನು ಸುಮ್ಮನೆ ಇರೋ ಹಾಗೆ ನಾನು ಮಾಡಬೇಕಾಗತ್ತೆ ಅಂತ ಸೀರಿಯಸ್ ಟೋನಲ್ಲಿ ಅಗತ್ಯ ಹೇಳಿದ ಕೂಡಲೇ ಗಪ್ಚುಪ್ ಅಂತ ಕೈನ ಬಾಯಿ ಮೇಲೆ ಇಟ್ಕೊಂಡೆ. ಅವನ ಮೀಸೆ ಹಿಂದೆ ಕಳ್ಳನ ಹಾಗೆ ನಗು ಕಾಣಿಸ್ತಿತ್ತು. ನನ್ನ ಬೆಡ್ ಮೇಲೆ ಇಳಿಸಿ ಸುಮ್ಮನೆ ಮಲಗು, ಹುಚ್ಚು ಹುಚ್ಚು ಕನಸುಗಳು ಕಂಡು ಕಿರಿಕಿರಿ ಮಾಡಿದರೆ ಆ ಕನಸಿನಲ್ಲಿ ಆಗೋದನ್ನು ನಾನು ನಿಜ ಮಾಡಬೇಕಾಗುತ್ತೆ, ಹುಷಾರ್. ನಿನಗೆ ಏನು ತೊಂದರೆ ಇಲ್ಲ ಅಂದರೆ ನನಗೇನು ಸಮಸ್ಯೆ ಇಲ್ಲ ಅಂತ ಹೇಳಿ ನನ್ನ ಪಕ್ಕದಲ್ಲಿ ಮಲಗಿದ ಮಿಸ್ಟರ್ ಅಗತ್ಯ.
ನಿನ್ನನ್ನು ಬೈಯೋದು ಸುಮ್ಮನೆ ಅಲ್ಲ, ಯಾವಾಗ ನೋಡಿದ್ರೂ ನನ್ನನ್ನು ಹೆದರಿಸ್ತಾ ಇರ್ತಾನೆ. ಅಹಂಕಾರ ಅಂತ ಹುಬ್ಕಂಟಿಕ್ಕಿ ನೋಡಿದೆ. ಇಷ್ಟೊಂದು ಇಷ್ಟ ಆದ್ನಾ, ಕನಿಷ್ಠ ರೆಪ್ಪೆಯೂ ಹೊಡಿತಿಲ್ಲ ಅಂತ ನನ್ನತ್ತ ನೋಡಿ ಕಣ್ಣು ಮಿಟುಕಿಸ್ದ. ತಕ್ಷಣ ಹೊದಿಕೆಯೊಳಗೆ ಸೇರಿಕೊಂಡೆ. ಅವನ ನಗು ನಿಧಾನವಾಗಿ ನನಗೆ ಕೇಳಿಸ್ತು. ಮಳೆಯ ಹನಿಗಳ ಹಾಗೆ ನಾನು ನಿಧಾನವಾಗಿ ನಕ್ಕು ಕಣ್ಣು ಮುಚ್ಕೊಂಡೆ. ಟ್ಯಾಬ್ಲೆಟ್ ಹಾಕೊಂಡಿದ್ದರಿಂದ ಬಾಡಿ ಪೇನ್ಸ್ ಕಡಿಮೆಯಾಗಿ ನಿದ್ದೆ ಹತ್ತಿತ್ತು. ಆ ರಾತ್ರಿ ತುಂಬ ಚೆನ್ನಾಗಿ ನಿದ್ದೆ ಮಾಡಿದೆ. ಬೆಳಗ್ಗೆ ಎದ್ದೆ ಅಂತ ಅಂದ್ಕೊಂಡಿದ್ದೀರಾ? ಇಲ್ಲ, ಇನ್ನು ತುಂಬ ಟೆನ್ಷನ್ ದೂರ ಆಗಿರುವಷ್ಟು ನೆಮ್ಮದಿಯಾಗಿ ನಿದ್ದೆ ಮಾಡಿದೆ. ಎಷ್ಟೊತ್ತಿಗೆ ಎಚ್ಚರವಾಯಿತು. ತುಂಬ ಸೋಮಾರಿತನ ಅನ್ನಿಸ್ತಿತ್ತು. ನಿಧಾನವಾಗಿ ಕಣ್ಣು ತೆರೆದು ಎದ್ದು ಕೂತೆ. ಮಿಸ್ಟರ್ ಅಗತ್ಯಗೋಸ್ಕರ ರೂಮ್ ತುಂಬ ಹುಡುಕಿದ್ರೂ ಕಾಣಲಿಲ್ಲ. ರಾವಣ, ವೇರ್ are you ಅಂತ ಕೂಗ್ತಾ ಬೆಡ್ ಇಳಿದೆ. ಅವನಿಂದ ಯಾವುದೇ ಶಬ್ದ ಇರಲಿಲ್ಲ. ಒಂದು ವೇಳೆ ನಾನು ಪ್ಯಾರಿಸ್ ಬಂದ ಕನಸು ಕಾಣ್ತಾ ಇದ್ದೀನಾ? ಕನಸು ಅಂದರೆ ನಾನಿಲ್ಲಿ ಯಾಕಿದ್ದೀನಿ? ನಿಜವಾಗ್ಲೂ ನಾನು ಪ್ಯಾರಿಸ್ಗೆ ಬಂದಿದ್ದೀನಿ. ನಿಧಾನವಾಗಿ ಬೆಡ್ ಇಳಿದು ನನ್ನ ಬ್ಯಾಗಲ್ಲಿ ಎಸ್ನೋ ಹುಡುಕೊಂಡು ಅದರಲ್ಲಿ ಡ್ರೆಸ್ ತಗೊಂಡು ಸ್ನಾನಕ್ಕೆ ಹೋದೆ. ಫ್ರೆಶ್ ಆಗಿ ಹೊರಗೆ ಬಂದೆ. ಹಾಲ್ನಲ್ಲೂ ಅಗತ್ಯ ಕಾಣಲಿಲ್ಲ. ಒಂದು ವೇಳೆ ಮನೆಯಲ್ಲಿ ನನ್ನನ್ನು ಬಿಟ್ಟು ಹೋಗಿದ್ದಾನೆ ಏನೋ. ಅಲ್ಲದೆ ನನಗೆ ತುಂಬ ಹಸಿವಾಗ್ತಾ ಇದೆ, ಅಡುಗೆ ಕೂಡ ಅಷ್ಟಕ್ಕಷ್ಟೇ ಬರುತ್ತೆ ಅಂತ ಅಂದುಕೊಂಡು ಕಿಚನ್ಗೆ ಹೋದೆ. ಅಗತ್ಯ ನನ್ನನ್ನು ಯಾವಾಗಲೂ ಬಿಟ್ಟು ಹೋಗಲ್ಲ ಅನ್ನೋ ಧೈರ್ಯದಲ್ಲಿ ಕಿಚನ್ನಲ್ಲಿ ಇದ್ದ ಅವನು ನಾನು ಕೂಗ್ತಾ ಇದ್ರೂ ಉತ್ತರ ಕೊಡದೆ ಇಲ್ಲಿ ಏನು ಮಾಡ್ತಾ ಇದ್ದಾನೆ? ಅವನನ್ನು ಹಿಂದೆಯಿಂದ ಅಪ್ಕೊಂಡೆ. ಇಷ್ಟೊತ್ತು ನನ್ನ ಜೊತೆ ಆಟ ಆಡ್ದ, ಈಗ ನನ್ನ ಟರ್ನ್. ಚಿಕನ್ ಪೀಸನ್ನು ಬಾಯಿಯ ಹತ್ತಿರ ತಗೊಂಡು ಹಿಂದೆ ಎಳೆದುಕೊಂಡು ಬಾಯಿಗೆ ಹಾಕೊಂಡ್ರೆ ಹೇಗಿರುತ್ತೋ ತೋರಿಸ್ತೀನಿ. ಈ ಹೋಲಿಕೆ ಪರವಾಗಿಲ್ಲ ಅಲ್ವಾ? ಗುಡ್ ಮಾರ್ನಿಂಗ್ ಅಂತ ಹೇಳಿ ದೂರ ಹೋದೆ. ನಾನು ಸುತ್ತಿಕೊಂಡಿದ್ದ ನನ್ನ ಎರಡು ಕೈಗಳನ್ನು ಹಿಡಿದು ತನ್ನ ಹತ್ರ ಎಳೆದುಕೊಂಡ. ಮತ್ತೆ ಅವನಿಗೆ ಅಂಟ್ಕೊಂಡೆ. ಕರೆದ್ರೆ ಕೇಳಿಸ್ತಾ ಇಲ್ವಾ ನಿನಗೆ? ಈ ಮನೆಯಲ್ಲಿ ನನ್ನನ್ನು ಬಿಟ್ಟು ಹೋಗ್ತಿದ್ಯಾ ಅಂತ ಅಂದ್ಕೊಂಡೆ ಅಂತ ನಾನು ಹೇಳಿದೆ. ನಿನ್ನನ್ನು ಬಿಡೋದಾ? ಅಲ್ಲದೆ ನಾನು ಬಿಟ್ಟರು ನೀನು ಬಿಡಲ್ವಲ್ಲ ಅಂತ ಹೇಳ್ದ. ಅಬ್ಬಾ ಅಂತ ತುಟಿ ಸಪ್ಪೆ ಮಾಡಿದೆ. ಅಂದಹಾಗೆ ಏನು ಮಾಡ್ತಾ ಇದೀಯಾ? ನನ್ನ ಹೊಟ್ಟೆಲಿ ಬೆಕ್ಕು ಇಲಿ ಕಾದಾಡ್ತಾ ಇವೆ, ಅಲ್ಲದೆ ನನಗೆ ಯಾಕೆ ಇಷ್ಟೊಂದು ಹಸಿವಾಗ್ತಾ ಇದೆಯೋ ಗೊತ್ತಾಗ್ತಿಲ್ಲ ಅಂತ ನಾನು ಹೇಳಿದೆ. ಹಾಗೆ ಹೇಳಿದಿನೋ ಇಲ್ವೋ ಅವನ ಕೈಯಲ್ಲಿದ್ದದ್ದು ಬಿದ್ದ ಹಾಗೆ ಶಬ್ದ ಬಂತು. ತಕ್ಷಣ ನನ್ನತ್ತ ತಿರುಗಿ ಜೋರಾಗಿ ಅಪ್ಕೊಂಡ. ಏನಾಯ್ತೋ ಗೊತ್ತಿಲ್ಲ ನನಗೆ. ಹಲೋ ಮಿಸ್ಟರ್, ಉಸಿರು ಆಡ್ತಾ ಇಲ್ಲ ನನಗೆ ಅಂತ ನಿಧಾನವಾಗಿ ಹೇಳಿದೆ. ನಿಧಾನವಾಗಿ ನನ್ನಿಂದ ಸ್ವಲ್ಪ ದೂರ ಹೋಗಿ ನನ್ನ ಹಣೆಯ ಮೇಲೆ ಮುತ್ತಿಟ್ಟು, ಈ ಗೊತ್ತಿಲ್ಲದ ಮುತ್ತುಗಳ ಹಿಂದಿನ ಅರ್ಥ ಏನು ಅಂತ ನನಗೆ ಗೊತ್ತಾಗಲಿಲ್ಲ. ಏನಾಯಿತು ಅಂತ ದುಃಖದಲ್ಲಿ ಇದ್ದ ಅವನ ಮುಖವನ್ನು ನೋಡ್ತಾ ಕೇಳಿದೆ. ಟಿಫನ್ ರೆಡಿಯಾಗಿದೆ, ತಿನ್ನೋಣ ಬಾ ಅಂತ ಒಂದು ಕೈಲಿ ಪ್ಲೇಟ್ಸ್ ಹಿಡಿದು ನನ್ನ ಜೊತೆ ಡೈನಿಂಗ್ ಟೇಬಲ್ ಹತ್ತಿರ ಬಂದ.
ಬ್ರೆಡ್ ಆಮ್ಲೆಟ್ ಹಾಕಿ ನನ್ನ ಮುಂದೆ ಇಟ್ಟ. ಕೈಗಳನ್ನ ಉಜ್ಕೊಂಡು ಯಾವುದೋ ಯುದ್ಧಕ್ಕೆ ಹೋಗ್ತಾ ಇರುವ ಹಾಗೆ ಬ್ರೆಡ್ ಆಮ್ಲೆಟನ್ನು ಒಂದು ಹಿಡಿತ ಹಿಡಿದೆ. ಜ್ಯೂಸ್ ಗ್ಲಾಸನ್ನು ನನ್ನ ಮುಂದೆ ಇಟ್ಟ ಕೂಡಲೇ, ಈಗ ಜ್ಯೂಸ್ ಬೇಡ, ನನಗೆ ಕಾಫಿ ಕುಡಿತೀನಿ ಅಂತ ನಾನು ಹೇಳಿದಾಗ ಸೀರಿಯಸ್ ಆಗಿ ನನ್ನತ್ತ ನೋಡ್ದ. ನಾನು ಬೆಳಗ್ಗೆ ಕೂಡ ಕುಡ್ದಿಲ್ಲ, ಅವನು ನನಗೆ ಕಾಫಿ ಕ್ಯಾನ್ಸಲ್ ಮಾಡ್ದ ಅಂತ ಅಳುವ ಮುಖ ಮಾಡಿಕೊಂಡೆ. ಬಾಯಿ ಮುಚ್ಕೊಂಡು ಜ್ಯೂಸ್ ಕುಡಿ ಅಂತ ಸೀರಿಯಸ್ ಆಗಿ ಹೇಳ್ದ. ಇಂಥ ಮನುಷ್ಯನನ್ನು ನಾನು ಎಲ್ಲೂ ನೋಡಿಲ್ಲ ಸ್ವಾಮಿ. ಏನೇನೋ ಹೇಳ್ತಾನೆ, ಏನೂ ಅರ್ಥ ಆಗಲ್ಲ. ಈಗಷ್ಟೇ ಪ್ರೀತಿಯಿಂದ ಅಪ್ಕೊಂಡಿದ್ದ, ಅಷ್ಟರಲ್ಲೇ ಬೈತಿದ್ದಾನೆ. ಅವನು ನಿಧಾನವಾಗಿ ತಿಂತಿದ್ದ. ಇವತ್ತು ಈ ಆಮ್ಲೆಟ್ ಓಕೆ, ಪ್ರತಿದಿನ ಇಂಥ ಫುಡ್ ನಾನು ತಿನ್ನೋದೇ ಇಲ್ಲ ಅಂತ ನಾನು ಬಾಯಿ ಸುಮ್ಮನೆ ಇರದೆ ಹೇಳಿದೆ. ಹಾಗಾದರೆ ಏನು ಬೇಕು ಅಂತ ಕೇಳ್ದ. ಇಡ್ಲಿ, ದೋಸೆ, ಪೂರಿ, ಚಪಾತಿ ಇನ್ನೂ ಅಂತ ನಾನು ಹೇಳಲು ಶುರು ಮಾಡಿದಾಗ, ಮಾತಾಡಿದ ಸಾಕು ತಿನ್ನು ಅಂತ ಹೇಳ್ದ. ನೀನೇ ತಾನೇ ಏನು ಬೇಕು ಅಂತ ಕೇಳಿದ್ದು, ಹೇಳ್ತಾ ಇದ್ದರೆ ಯಾಕೆ ಹಾಗೆ ಬೈತೀಯಾ ಅಂತ ಮುನಿಸ್ಕೊಂಡು ತಿನ್ನದೇ ಇದ್ದೆ ಅಂತ ಅಂದ್ಕೊಂಡಿದ್ದೀರಾ? ಅಲ್ವೇ ಅಲ್ಲ, ಪೂರ್ತಿಯಾಗಿ ತಿಂದೆ. ಕೋಪ ನನ್ನ ರಾವಣನಿಗೆ ಸೌಂದರ್ಯ, ಕೇವಲ ಮುನಿಸ್ಕೊಂಡು ಹಾಗೆ ನಟಿಸ್ತಿದ್ದೆ ಅಷ್ಟೇ. ತಿನ್ನೋವರೆಗೆ ನಾನು ಏನು ಮಾತಾಡಲಿಲ್ಲ. ತಿಂದ ನಂತರವೂ ಸೈಲೆಂಟಾಗಿ ಸೋಫಾದಲ್ಲಿ ಕೂತೆ. ಅವನು ರೂಮ್ಗೆ ಹೋಗಿ ಸ್ವಲ್ಪ ಸಮಯದ ನಂತರ ಹೊರಗೆ ಬಂದ. ನನ್ನ ಪಕ್ಕದಲ್ಲಿ ಫೋನ್ ಎಸೆದ. ಆಗ ಫೋನ್ ನೋಡಿದಾಗ ನನಗೆ ಗೊತ್ತಾಯಿತು ಫೋನ್ ಕಾಲ್ ಬಂದಿದೆ ಅಂತ. ಡಿಸ್ಪ್ಲೇ ಮೇಲೆ ರಾಮ್ ನಂಬರ್ ಸ್ಕ್ರೋಲ್ ಆಗ್ತಿತ್ತು. ಅಗತ್ಯ ನನ್ನ ಪಕ್ಕದಲ್ಲಿ ಕೂತಿದ್ದ. ಹೇಳು ರಾಮ್ ಅಂತ ತಕ್ಷಣ ಕೇಳಿದೆ. ಶ್ರೀ ಹಾಸ್ಪಿಟಲ್ಗೆ ಬರ್ತಿದ್ದೀನಿ, ಇದೆಯಾ ಇಲ್ಲಾಂದರೆ ರೂಮ್ಗೆ ಹೋಗಿದೀಯಾ ಅಂತ ಕೇಳ್ದೆ ರಾಮ್. ಹಾಸ್ಪಿಟಲ್ನಲ್ಲಿ ಇಲ್ಲ ರಾಮ್ ಅಂತ ನಾನು ಹೇಳಿದೆ. ಓಹ್, ರೂಮ್ನಲ್ಲಿದೆಯಾ, ಬಂದು ಪಿಕ್ ಮಾಡ್ಕೋತೀನಿ ಅಂತ ರಾಮ್ ಹೇಳ್ತಿದ್ದಾಗ, ಇಲ್ಲ ರಾಮ್, ಒಂದು ಸಣ್ಣ ಕೆಲಸದ ಮೇಲೆ ಪ್ಯಾರಿಸ್ಗೆ ಬಂದಿದ್ದೀನಿ, ಇಂಡಿಯಾಗೆ ಬರೋದಕ್ಕೆ ಸಮಯ ತಗೊಳುತ್ತೆ ಅಂತ ತಕ್ಷಣ ಹೇಳಿದೆ. ಶ್ರೀ ಒಬ್ಬಳೇ ಹೋಗಿದೆಯಾ, ನಿನ್ನ ಜೊತೆ ನನ್ನೂ ಕರಿಬೋದಿತ್ತು ಅಂತ ರಾಮ್ ಬೇಜಾರಿಂದ ಹೇಳ್ದ. ಆಗಲೇ ಇಲ್ಲಿ ನನ್ನ ಜೊತೆ ಒಬ್ಬರು ಇದ್ದಾರೆ ಅಂತ ನನ್ನ ಪ್ರೀತಿ ಕಣ್ಣುಗಳಲ್ಲಿ ಕಾಣೋ ಹಾಗೆ ಅಗತ್ಯ ಕಡೆ ನೋಡಿದೆ. ನನ್ನನ್ನು ಏನು ಕೇರ್ ಮಾಡದೆ ಫೋನ್ನಲ್ಲಿ ಏನೋ ಮಾಡ್ತಾ ಇದ್ದ, ಅಂದರೆ ಮೇಲ್ಸ್ ಚೆಕ್ ಮಾಡ್ತಿದ್ದ. ಅದಕ್ಕೆ ಅಲ್ವಾ ಅವನನ್ನು ದೂರ್ವಾಸ್ ಮುನಿ ಅಂತ ಕರೆಯೋದು. ಇದು ಈ ಜನ್ರೇಷನ್ ಅಲ್ವಾ, ಹಾಗಾಗಿ ಮಾಡ್ರನ್. ಸರಿ ತಾನೇ, ಓಕೆ ಅಂತ ರಾಮ್ ಇನ್ನೂ ಏನೋ ಕೇಳಲು ಹೋಗ್ತಿದ್ದಾಗ, ರಾಮ್ ನಾನು ಮತ್ತೆ ಕಾಲ್ ಮಾಡ್ತೀನಿ ಅಂತ ಕಾಲ್ ಕಟ್ ಮಾಡಿದೆ. ರಾಮ್ ಕೇಳ್ತಿದ್ದ ಅಂತ ನನಗೆ ಗೊತ್ತಿರಲಿಲ್ಲ. ಓಕೆ ಅಂತ ಹೇಳಿದ ಕೂಡಲೇ ತಕ್ಷಣ ಕಾಲ್ ಕಟ್ ಮಾಡಿ ಆಮೇಲೆ ಯೋಚಿಸಿದೆ ಏನೋ ಹೇಳ್ತಾ ಇದ್ದ ಅಂತ.
ಮತ್ತೆ ಕಾಲ್ ಮಾಡೋಕ್ಕಾಗಲಿಲ್ಲ. ನಾನು ಮುನಿಸ್ಕೊಂಡಿದ್ದೆ, ನೀನು ನನ್ನನ್ನು ಕೇರ್ ಮಾಡಲಿಲ್ಲ ಅಂತ ಅಗತ್ಯ ಕಡೆ ನೋಡಿದೆ. ಹಾಗಾದರೆ ಏನು ಮಾಡಬೇಕಂತೀಯಾ ಅಂತ ಫೋನ್ ಆಫ್ ಮಾಡಿ ಟೀಪಾಯ್ ಮೇಲಿಟ್ಟು ಕೈಗಳನ್ನ ಕಟ್ಕೊಂಡು ನನ್ನತ್ತ ನೋಡ್ದ. ಬೇಡ್ಕೊಂಡು ಕೂಲ್ ಮಾಡು ಅಂತ ನಾನು ಹೇಳಿದೆ. ಕೆಲವೇ ಕ್ಷಣ ನನ್ನನ್ನೇ ನೋಡಿ ಇವಿಲ್ ಸ್ಮೈಲ್ ಕೊಟ್ಟ. ಅವನು ಹಾಗೆ ನಕ್ಕ ಅಂದರೆ ನನಗೇನೋ ವ್ಯತ್ಯಾಸ ಅನ್ನಿಸ್ತು. ಓಯ್, ಏನಿದೆ ನಿನ್ನ ತಲೆಯಲ್ಲಿ ಅಂತ ನಾನು ಅನುಮಾನದಿಂದ ಅವನನ್ನೇ ನೋಡ್ತಾ ಕೇಳಿದೆ. ಬೇಡ್ಕೊಂಡು ಕೂಲ್ ಮಾಡು ಅಂತ ನೀನೇ ಹೇಳ್ತೀಯಲ್ಲ, ಮಾಡ್ತೀನಿ. ಈಗ ಬೇಡ್ಕೊಂಡ್ರೆ ಏನು ಚೆನ್ನಾಗಿರುತ್ತೆ, ಅದಕ್ಕೆ ಹೊಸದಾಗಿ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂತ ಸೋಫಾದಲ್ಲಿ ನನ್ನ ಹತ್ರಕ್ಕೆ ಬಂದ. ನೋ ನೋ, ನಿನ್ನ ಕನ್ನಿಂಗ್ ಸ್ಮೈಲ್ ನೋಡಿದ್ರೇ ಗೊತ್ತಾಗುತ್ತೆ ನಿನ್ನ ತಲೆಯಲ್ಲಿ ಕನ್ನಿಂಗ್ ಆಲೋಚನೆಗಳಿವೆ ಅಂತ. ನನ್ನನ್ನೇನೋ ಕೂಲ್ ಮಾಡಬೇಡ ಅಂತ ಆಗಿನಿಂದ ಮಾಡ್ತಿದ್ದ ಓವರ್ ಆ್ಯಕ್ಷನನ್ನು ಕಡಿಮೆ ಮಾಡಿಕೊಂಡು ಹೇಳಿದೆ. ಹ್ಞೂ, ಹಾಗೆಲ್ಲ ಆಗಲ್ಲ, ನಾನು ಫಿಕ್ಸ್ ಆಗಿದ್ದೀನಿ ನಿನ್ನನ್ನು ಕೂಲ್ ಮಾಡಬೇಕು ಅಂತ, ಇದು ತಪ್ಪಲ್ಲ ಅಂತ ಅದೇ ಇವಿಲ್ ಲುಕ್ಸ್ ಕೊಡ್ತಾ ಹೇಳ್ದ. ಅಲ್ಲಿಂದ ಓಡ್ ಹೋಗಲು ತಕ್ಷಣ ಎದ್ದು ನಿಂತೆ. ನಂತರ ನೋಡಿದ್ರೆ ನಾನು ಅವನ ತೊಡೆ ಮೇಲೆ ಇದ್ದೆ. ಕತೆ ಮುಂದುವರಿಯುತ್ತೆ. Thank you so much for watching.